ನಮಸ್ಕಾರ, BIDAR NEWS ROUND UP ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳನ್ನ. ಬೀದರ್ ನಗರಸಭೆ ಆವರಣದಲ್ಲಿ ಪಾರ್ಕ್ ಮಾಡಲಾಗಿದ್ದಂಥ ಇಂಡಿಕಾ ವಿಸ್ತಾ ಕಾರ್ ಆಕಸ್ಮಿಕ ಬೆಂಕಿ ಹತ್ತಿ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ನಗರಸಭೆ ಮಾಜಿ ಉಪಾಧ್ಯಕ್ಷ ಅಮರೀಶ್ ಸ್ವಾಮಿ ಎನ್ನುವರಿಗೆ ಸೇರಿದ ಕಾರು ಇದಾಗಿತ್ತು ಅಂತ ತಿಳಿದು ಬಂದಿದೆ. ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿಗಳು ದೌಡಾಯಿಸಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾದರು. ಸಾಲದ ಕಂತಿನ ಹಣ ವಸೂಲಿಗೆ ಬಂದಾಗ ರೈತನ ಮೇಲೆ ಸಿದ್ದಶ್ರೀ ಬ್ಯಾಂಕ್ ಸಿಬ್ಬಂದಿಗಳಿಂದ ಹಲ್ಲೆ ನಡೆಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಆರೋಪವೊಂದು ಕೇಳಿ ಬಂದಿದೆ. ಭಾಲ್ಕಿ ತಾಲೂಕಿನ ಕೇಸರಿ ಜವಳಗ ಗ್ರಾಮದಲ್ಲಿ ಈ ಒಂದು ಘಟನೆ ಜರುಗಿರುವಂಥದ್ದು. ಸಂಜೆ ರಾಜ್ಕುಮಾರ್ ನಾಗಪ್ಪ ಮಟ್ಟೆ ಎಂಬ ರೈತನ ಮೇಲೆ ಹಲ್ಲೆ ನಡೆದಿದ್ದು, ಗಾಯಾಳು ಹುಲ್ಸೂರು ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಜಮೀನಿನಲ್ಲಿ ನೇಗಿಲು ಹೊಡಿತಿದ್ದಂಥ ವೇಳೆ ಬ್ಯಾಂಕ್ ಸಿಬ್ಬಂದಿ ಸುನಿಲ್ ಸೇರಿ ನಾಲ್ವರಿಂದ ಹಲ್ಲೆ ಮಾಡಲಾಗಿದೆ ಅಂತ ರೈತ ಗಂಭೀರವಾಗಿ ಆರೋಪವನ್ನು ಮಾಡಿರುವಂಥದ್ದು.
ಹ್ಞೂ
ಅವ್ರು ಬಂದರು, ಇನ್ನಪ್ಪ ಇಲ್ಲ ಬೇಕು ಬೇಕು ಅಂದರು.
ಹ್ಞೂ
ನಮಗೆ ಮತ್ತೆ ಇವ್ರಿಗೆ ಮಾತು ಆಯ್ತಿನ ಅದು ಅಮೌಂಟ್ ಕೊಡ್ತಾರೆ ಬಾಪ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಸೀದಾ ಬರ್ಬೇಕು ನಾಲ್ಕು ಮಂದಿ ಕೂಡಿ ಬಂದು ನನ್ನ ಹಲ್ಲೆ ಮಾಡಿದ್ರು.
ಯಾರು ನಾಲ್ಕು ಜನ ಬಂದಿರು?
ಹಾಂ, ನಾಲ್ಕು.
ಹ್ಞೂ ಹ್ಞೂ ಲೋನ್ ಎಷ್ಟು ಅದ ನಿಮ್ಗೆ?
ಹ್ಞೂ ನಮ್ಮ ಲೋನ್ ಮುಕ್ಕೋದು ಲೋನ್ ಸರ್ ಮೂವತ್ತೊಂಬತ್ತು ಸಾವಿರ ತೊಗೊಂಡಿದ್ದೆವು.
ಮೂವತ್ತೊಂಬತ್ತು ಸಾವಿರ ರೂಪಾಯಿ ಲೋನ್ ಅದ.
ಹಾಂ, ಆಯ್ತು.
ಎಷ್ಟು?
ನಮ್ಮದು ಪ್ರತಿ ವಾರಕ್ಕೆ ಶಂಬರ್ ರೂಪಾಯಿ ಅವಾಗ ಡಿಪಾಸಿಟ್ ಇರ್ತದೆ.
ಹ್ಞೂ ಪ್ರತಿ ವಾರಕ್ಕೆ ಎಷ್ಟು ಕಟ್ತೀರಿ ದುಡ್ಡು?
ಹ್ಞೂ ಎಂಟುನೂರ ಮೂವತ್ತೈದು.
ಹಾಂ, ಈಗ ಎಷ್ಟು ಹಪ್ತಾಗಳು ಕಟ್ಟಿರಿ?
ಮುಗೀತು ಸರ್, ಎರಡೇ ಮೂರೇ ಹಪ್ತಾವ. ನಮ್ಮದೇ ಅಮೌಂಟ್ ಅವ್ರ ಕಡೆಯಿಂದ ಬರಬೇಕು.
ಈಗ ಮೂ ಈಗ ಮೂರು ಹಪ್ತಾವ?
ಹಾಂ, ನಮ್ಮದೇ ಅಮೌಂಟ್ ಬರ್ಬೇಕು ಸರ್.
ಮತ್ತು ಮೂರು ಹಪ್ತಾವಲ್ಲತ್ತಿರಲ್ಲ.
ನಮ್ದು ಡಿಪಾಸಿಟ್ ಅವ ಸರ್ ಶಂಬರ್ ರೂಪಾಯಿ.
ನಿನ್ನೆ ಸಂಜೆ ಜೋರಾಗಿ ಸುರಿದ ಬಿರುಗಾಳಿ ಸಹಿತ ಮಳೆಗೆ ಬೀದರ್ ಜಿಲ್ಲೆಯ ಚಿಟಗುಪ್ಪ ಪಟ್ಟಣದ ಟಿಪ್ಪು ಸುಲ್ತಾನ್ ಬಡಾವಣೆಯಲ್ಲಿ ಬೃಹತ್ ಗಾತ್ರದ ಬೇವಿನ ಮರ ಮನೆಯ ಮೇಲೆ ಬಿದ್ದಿದ್ದು, ಮರ ಬಿದ್ದ ಪರಿಣಾಮ ಮನೆಯ ಗೋಡೆ ಕುಸಿತಗೊಂಡಿದೆ. ಮರವು ಸುಮಾರು ಐವತ್ತು ವರ್ಷ ಹಳೆಯದಾಗಿದೆ ಅಂತ ತಿಳಿದು ಬಂದಿದೆ. ಮರ ಬೀಳುತ್ತಿದ್ದಂತೆ ಮನೆಯಿಂದ ಹೊರಬಂದಂತಹ ಮಹಿಳೆ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ.
ಆಕಿ ಗಾಳಿ ಬೀಳೋಣ, ಆಕಿ ನಮ್ಮ ಸುರೇಖನ್ ಮನೆಗೆ ಹೋಗ್ಯಾಳ್ರಿ.
ಹ್ಮ್ ಅದು ಅಂಜಿಕೆ ಆಗದ ಆಗ್ಯಾಳ ಒಬ್ಬಾಕಿನಿ.
ಹಾ, ಇದ್ರ ಒಳಗೆ ಮುಖ ಓದ್ಕೋತ ಕೂಡ್ತಾಳ ಆಕಿ.
ಹ್ಮ್ ಅದಕ್ಕೆ ಓದ್ಕೊತ ಮನೆಗೆ
ನಾ ಅಲ್ಲತ್ತೀನಿ ಆಕಿಗೆ, ಅಯ್ಯ ಒಬ್ಬಾಕಿ ಇರ್ತಾಳ್ರಿ, ಒಬ್ಬಾಕಿ ಇರ್ತಾಳ ಅಂದಿಲ್ರಿ, ಜೈಶ್ರೀ ಅಳರಿ ಬೇಸದ್ ಮಕ್ಕೋತಾಳ್ರಿ ಅಂತೇಳಿ ನಾವು ಓಡ್ಕೋತ ಅಂತ ಗಾಳಿ ಧೂಳಾಗ ನಾ ಹಂಗೆ ಬಂದಿದೆ.
ಅಂದ್ರಿ ಅಂದ್ರ ಬಿ ಒಬ್ಬಾಕಿನೇ ಹಾಳಾರಿ ಅಂದ್ರಿ. ನಿಮ್ ಸ್ವಾಮಿ ಹೇಳಿದ್ರು ನನಗೆ ಹಂಗೆ ಬಂದಿರಿ.
ಹ್ಞೂ, ಹಂಗೆ ಬಂದೆ. ಮತ್ತೆ ಆಕಿ ಒಬ್ಬ ಕಡ ನಾ ಅಲ್ಲಿ ತುರ್ಕುರ್ ಮನಿ ಬಲ್ ನೋಡ್ದೇರಿ, ಮ್ಯಾಗ ಗಿಡ ಕಾಣಲೇ ಹೊಂಟು. ಯವ್ವ ಏನ್.
ಜನಿವಾರ ಹಕ್ಕಿದ್ದಕ್ಕೆ ಸಿಇಟಿ ಪರೀಕ್ಷೆಗೆ ಸಿಬ್ಬಂದಿಗಳು ಅವಕಾಶ ನೀಡದ ವಿಚಾರವಾಗಿ ಇಂದು ಬೀದರ್ನಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ನಗರದ ಅಂಬೇಡ್ಕರ್ ಸರ್ಕಲ್ನಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ಮೂಲಕ ತೆರಳಿ ವಿದ್ಯಾರ್ಥಿ ಪರೀಕ್ಷೆಯಿಂದ ವಂಚಿತನಾಗಲು ಕಾರಣವಾದವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಮತ್ತು ಆ ವಿದ್ಯಾರ್ಥಿಗೆ ನ್ಯಾಯ ಒದಗಿಸಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ನೀಡಲಾಯಿತು. ಇದೇ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿದಂಥ ಬ್ರಾಹ್ಮಣ ಮಹಾಸಂಘದ ಅಧ್ಯಕ್ಷ ರಮೇಶ್ ಕುಲಕರ್ಣಿ, ನಮ್ಮ ಬ್ರಾಹ್ಮಣ ವಿದ್ಯಾರ್ಥಿಗೆ ಆಗಿರುವಂತಹ ಅನ್ಯಾಯವನ್ನು ಸರ್ಕಾರ ಸರಿಪಡಿಸಿ ಆತನಿಗೆ ನ್ಯಾಯವನ್ನು ಒದಗಿಸಬೇಕು, ಆತನಿಗೆ ರೀ ಸಿಟಿ ಮಾಡಬೇಕು ಮತ್ತು ಒಂದು ಒಳ್ಳೆ ಕಾಲೇಜಿನಲ್ಲಿ ಆತನಿಗೆ ಅಡ್ಮಿಷನ್ ಕೊಟ್ಟು ಸರ್ಕಾರವೇ ಶುಲ್ಕವನ್ನು ಪಾವತಿಸಬೇಕು. ಇದಕ್ಕೆ ರಾಜ್ಯ ಸರ್ಕಾರ ಹಾಗೂ ಜಿಲ್ಲಾಡಳಿತವೇ ಹೊಣೆ. ಉಸ್ತುವಾರಿ ಸಚಿವರು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಸರಿಪಡಿಸುವುದಾಗಿ ಭರವಸೆ ಕೊಟ್ಟರು, ಆದರೆ ಇನ್ನೂ ಅದನ್ನು ಸರಿಪಡಿಸಿಲ್ಲ. ಈ ಅವಘಡಕ್ಕೆ ಕಾರಣರಾದವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಕಬೇಕು ಮತ್ತು ಅವರನ್ನು ಡಿಸ್ಮಿಸ್ ಮಾಡಬೇಕು ಅಂತ ಆಗ್ರಹಿಸಿದ್ದಾರೆ.
ಈ ನಮ್ಮ ಬ್ರಾಹ್ಮಣ ಮಹಾಸಂಘ ಬ್ರಾಹ್ಮಣ ವಿದ್ಯಾರ್ಥಿಗೆ ಆಗಿರುವ ಅನ್ಯಾಯ ನಮ್ಮ ಸರ್ಕಾರ ಎಚ್ಚರಿಕೆಯನ್ನು ತಗೊಂಡು ಆ ನಮ್ಮ ಆಗಿರೋ ಅನ್ಯಾಯನ ಸರಿಪಡಿಸಬೇಕು. ಸರಿಪಡಿಸಿ ಆ ಹುಡುಗನಿಗೆ ನ್ಯಾಯವನ್ನು ಒದಗಿಸಬೇಕು. ಆ ಹುಡುಗನಿಗೆ ರೀ ಸಿ ಇ ಟಿಯನ್ನು ಮಾಡಬೇಕು, ರೀ ಸಿ ಇ ಟಿ ಮಾಡಬೇಕು. ಅಥವಾ ಎಲ್ಲಾದರೂ ಒಂದು ಒಳ್ಳೆ ಕಾಲೇಜಿನಲ್ಲಿ ಸರ್ಕಾರ ಅವನಿಗೆ ಅಡ್ಮಿಷನ್ ಕೊಟ್ಟು ಆ ಏನು ಫೀಸ್ ಇರ್ತದೆ ಸರ್ಕಾರವನ್ನೇ ಭರಿಸಬೇಕು. ಆ ಹುಡುಗನ ಜೊತೆ ಆಗಿರೋ ಚೆಲ್ಲಾಟವನ್ನು ಆ ಸರ್ಕಾರವನ್ನು ಪೂರ್ಣ ಭರಿಸಬೇಕು. ಇದಕ್ಕೆ ಪೂರ್ಣ ರಾಜ್ಯ ಸರ್ಕಾರ ಮತ್ತು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಹೊಣೆ ಅಂತ ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ಆ ಬಡ ಬ್ರಾಹ್ಮಣ ಅವರ ತಾಯಿ ತಂದೆಯವ್ರ ಮೇಲೆ ಏನು ಭರವಸೆ ಇಟ್ಕೊಂಡು ಕುಂತಿದ್ದಾರೆ, ಆ ಭರವಸೆ ನುಚ್ಚು ನೂರು ಆಗಿದೆ. ಆ ಹುಡುಗ ಅಳ್ತಾ ಕೂತಿದ್ದಾರೆ ಮನೆಯವರೆಲ್ಲ. ಅದಕ್ಕೆ ನೇರು ಹೊಣೆ ಯಾರು? ನಮ್ಮ
ಬೀದರ್ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಪಲ್ಲವಿ ಜಿ ಹಾಗೂ ಅಪರ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಇಂದು ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮದಿಂದ ಜಾರಿಯಾದಂಥ ವಿವಿಧ ಯೋಜನೆಗಳ ಕುರಿತು ಪ್ರಗತಿ ಪರಿಶೀಲನಾ ಹಾಗೂ ಸಮಾಲೋಚನಾ ಸಭೆಯನ್ನು ಹಮ್ಮಿಕೊಳ್ಳಲಾಯಿತು. ಈ ವೇಳೆ ವಿವಿಧ ಯೋಜನೆಗಳ ಅನುಷ್ಠಾನದ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು.
ಅಭಿವೃದ್ಧಿ ಕೋಶ ಸ್ಥಾಪನೆ ಮಾಡಿದೆ. ಎಂತೆಂಥ ಒಳ್ಳೊಳ್ಳೆ ಕಾರ್ಯಕ್ರಮ ಕೊಟ್ಟಿದೆ, ಎಂತೆಂಥ ಒಳ್ಳೊಳ್ಳೆ ಪ್ರೋಗ್ರಾಮ್ಸ್ ಮಾಡಿದ್ದಾರೆ. ಅದನ್ನ ಅಧಿಕಾರಿಗಳು ಕಾಲ ಕಾಲಕ್ಕೆ ಸಮರ್ಪಕವಾಗಿ ತಲುಪಿಸಿಲ್ಲ ಅಂತಂದ್ರೆ ಏನು ಉಪಯೋಗ? ಏನ್ ಏನಂತ ಉತ್ತರ ಕೊಡ್ತಿದ್ದೀರಿ ಹೇಳಿ ಇದಕ್ಕೆ ಸರ್ಕಾರ?
ಪಿಡಿಒ ಕಿರುಕುಳದಿಂದ ಮೃತಪಟ್ಟಿರುವಂತಹ ಸಿಬ್ಬಂದಿ ಸುಭಾಷ್ ಸಾವಿಗೆ ನ್ಯಾಯ ಕೊಡಿಸುವಂತೆ ಹಾಗೂ ಪಿಡಿಒ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ಏಪ್ರಿಲ್ ಇಪ್ಪತ್ತೊಂದರಂದು ಹುಮ್ನಾಬಾದ್ ತಾಲೂಕು ಪಂಚಾಯಿತಿ ಕಚೇರಿ ಮುಂಭಾಗ ಸಾಂಕೇತಿಕ ಧರಣಿ ಆಯೋಜನೆ ಮಾಡಲಾಗಿದೆ ಅಂತ ಭಾರತೀಯ ದಲಿತ ಪ್ಯಾಂಥರ್ ಸಂಘಟನೆಯ ತಾಲೂಕು ಸಮಿತಿ ಅಧ್ಯಕ್ಷ ಗಣಪತಿ ಅಷ್ಟೂರೆ ತಿಳಿಸಿದ್ದಾರೆ. ಈ ಕುರಿತು ಇಂದು ಹುಮ್ನಾಬಾದ್ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಸಿಂಧನಕೇರ ಗ್ರಾಮ ಪಂಚಾಯತ್ ಸಿಬ್ಬಂದಿ ಸುಭಾಷ್ ಸಾವು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸುಗಂಧ್ ಅವರ ಅಮಾನತು ಮಾಡುವಂತೆ ಒತ್ತಾಯಿಸಿ ಭಾರತೀಯ ದಲಿತ ಪ್ಯಾಂಥರ್ ಸಂಘಟನೆ ವತಿಯಿಂದ ಏಪ್ರಿಲ್ ಇಪ್ಪತ್ತೊಂದರಂದು ತಾಲೂಕು ಪಂಚಾಯಿತಿ ಕಚೇರಿ ಮುಂಭಾಗದಲ್ಲಿ ಸಾಂಕೇತಿಕ ಧರಣಿ ಆಯೋಜನೆ ಮಾಡಲಾಗಿದೆ ಅಂತ ತಿಳಿಸಿದ್ದಾರೆ.
ನಾನು ಗಣಪತಿ ಅಷ್ಟೋರೆ, ಭಾರತ ದಲಿತ್ ಪ್ಯಾಂಥರ್ ಸಂಘಟನೆ ತಾಲೂಕಾಧ್ಯಕ್ಷ. ಹುಮನಾಬಾದ್ ತಾಲೂಕಿನ ಸಿಂಧನಕೆರೆ ಗ್ರಾಮ ಪಂಚಾಯತ್ನಲ್ಲಿ ಅಲ್ಲಿ ಕೆಲಸ ಮಾಡ್ತಿರುವಂಥ ಸುಭಾಷ್ ರವರು ಅಲ್ಲಿ ಡಾಟಾ ಕಮ್ ಕ್ಲರ್ಕ್ ಆಗಿ ಕೆಲಸ ಮಾಡ್ತಾ ಬರ್ತಿದ್ದರು. ಆದರೆ ಇನ್ನು ಕೆಲವು ದಿನಗಳ ಹಿಂದೆ ಅವರು ಮರಣವನ್ನು ಹೊಂದಿರ್ತಾರೆ. ಯಾವ ಕಾರಣಕ್ಕಾಗಿ ಅಂದರೆ ಅಲ್ಲಿರುವಂಥ ಪಿ ಡಿ ಒ ಸುಗಂಧ ಅವರು ಅವರಿಗೆ ಮಾನಸಿಕ ಕಿರುಕುಳ, ಕೆಲಸದ ಒತ್ತಡ, ಅವರ ಮೇಲೆ ಬೇಕಂತಲೇ ಹೆಚ್ಚಿನದ ಒತ್ತಡವನ್ನು ನೀಡಿ ಅವರಿಗೆ ಹೆಚ್ಚಿನದಂಥ ಮಾನಸಿಕ ಕಿರುಕುಳ ಹೊಂದಿ ಅವರು ಹೈ ಬಿ ಪಿ ಆಗಿ ಪ್ಯಾರಲೈಸ್ ಆಗಿ ಡೆತ್ತನ್ನು ಹೊಂದಿರ್ತಾರೆ. ಇದಕ್ಕೆ ಮುಖ್ಯ ಕಾರಣ ಅಲ್ಲಿರುವಂಥ ಪಿ ಡಿ ಒ ಆಗಿರುವಂಥ ಸುಗಂಧ ಅವರು. ಆದ ಕಾರಣ ಅವರಿಗೆ ನಾವು ಸಸ್ಪೆಂಡ್ ಮಾಡಂತೇಳಿ ಹುಮನಾಬಾದ್ ತಾಲೂಕಿನ ಇ ಒ.
ರಾಜ್ಯ ಸರ್ಕಾರದಿಂದ ದಿನಬಳಕೆ ವಸ್ತುಗಳ ಮೇಲೆ ಹೆಚ್ಚುತ್ತಿರುವ ಬೆಲೆಯನ್ನು ಖಂಡಿಸಿ ನಿನ್ನೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜೇಂದ್ರ ಹಾಗೂ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಬೃಹತ್ ಜನಾಕ್ರೋಶ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಯಿತು. ಜನಾಕ್ರೋಶ ಯಾತ್ರೆಯ ಅಂಗವಾಗಿ ಬೀದರ್ ನಗರದ ಗಣೇಶ್ ಮೈದಾನದಿಂದ ಶಿವಾಜಿ ವೃತ್ತದವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದಂಥ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜೇಂದ್ರ ಅವರು, ನಾನು ಸಿದ್ದರಾಮಯ್ಯನವರಿಗೆ ಸವಾಲು ಹಾಕ್ತೇನೆ, ಜಿಲ್ಲೆಗೆ ಕಾಂಗ್ರೆಸ್ ಹಾಗೂ ಬಿಜೆಪಿ ಎಷ್ಟು ಹಣ ಕೊಟ್ಟಿದೆ ಎಂಬುದನ್ನು ಚರ್ಚೆ ಮಾಡಲಿ. ಸಿದ್ದರಾಮಯ್ಯನವರಿಗೆ ಮಾನ ಮರ್ಯಾದೆ ಇದೆಯಾ ಅಂತ ಜನ ಕೇಳ್ತಿದ್ದಾರೆ. ಅವರು ಇವತ್ತು ಐವತ್ತು ಅಗತ್ಯ ವಸ್ತುಗಳ ಬೆಲೆಯನ್ನು ಏರಿಸಿದ್ದಾರೆ. ಡೀಸೆಲ್ ಮೇಲೆ ಐದಾರು ರೂಪಾಯಿ, ಪೆಟ್ರೋಲ್ ಮೇಲೆ ಮೂರು ರೂಪಾಯಿ ಹೆಚ್ಚಿಸಿದ್ದಾರೆ. ಕರ್ನಾಟಕ ರಾಜ್ಯ ದುಬಾರಿ ರಾಜ್ಯ ಆಗಿದೆ ಅಂತ ಜನ ಮಾತನಾಡ್ತಿದ್ದಾರೆ. ಸಿದ್ದರಾಮಯ್ಯನವರು ಇದಕ್ಕೆ ಉತ್ತರ ಕೊಡಬೇಕು ಅಂತ ರಾಜ್ಯ ಸರ್ಕಾರದ ಬೆಲೆ ಏರಿಕೆ ಖಂಡಿಸಿ ವಾಗ್ದಾಳಿಯನ್ನು ನಡೆಸಿದರು.
ಯಾವ ಅಭಿವೃದ್ಧಿ ಮಾಡಿದಾರ್ರಿ? ನಾನು ಇವತ್ತು ಕೂಡ ಸವಾಲಾಗ್ತೇನೆ ಮುಖ್ಯಮಂತ್ರಿಗಳಿಗೆ. ಬೀದರ್ ಜಿಲ್ಲೆಗೆ ಬಿಜೆಪಿ ಸರ್ಕಾರ ಇದ್ದಾಗ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಎಷ್ಟು ಸಾವಿರ ಕೋಟಿ ಕೊಟ್ಟಿದ್ದಾರೆ, ಅಭಿವೃದ್ಧಿ ಕೆಲಸ ಕಾರ್ಯಗಳು ಏನಾಗಿದ್ದಾವೆ? ಕಾಂಗ್ರೆಸ್ ಸರ್ಕಾರ ಏನು ಬಂದ್ಮೇಲೆ ಅಭಿವೃದ್ಧಿ ಕೆಲಸ ಮಾಡಿದರೆ ಚರ್ಚೆಗೆ ಬರಲಿ, ನಮ್ಮ ಶಾಸಕರಿದ್ದಾರೆ ಮಾತನಾಡ್ತಾರೆ.
ಸರ್ ಈಗ ಸರ ಸರ
ಮಾನ್ಯ ಮರ್ಯಾದೆ ಇದೆಯೋ ಇಲ್ಲ ಅಂತೇಳಿ ಜನ ಕೇಳ್ತಾ ಇದಾರೆ ಸಿದ್ದರಾಮಯ್ಯನವ್ರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಸರ ಜನಾಕ್ರೋಶ ಮಾಡ್ತಾ ಇದ್ದೀರಿ, ಮೋದಿ ಅವರು ನಿಮ್ಗೆ ಕಪಾಳ ಮುಗಿಸಿ ಕೊಟ್ಟಿದ್ರೆ ಬೆಲೆ ಏರಿಕೆ ಸಿಲಿಂಡರ್ ಮಾಡಿ ಅಂತಾರ.
ಜನಿವಾರ ಧರಿಸಿದ ಕಾರಣಕ್ಕಾಗಿ ಕೆಸಿಟಿ ಪರೀಕ್ಷಾ ಕೇಂದ್ರದೊಳಗೆ ತೆರಳಲು ಅವಕಾಶ ಕೊಡದ ಕಾರಣ ಪರೀಕ್ಷೆಯಿಂದ ವಂಚಿತನಾದ ವಿದ್ಯಾರ್ಥಿ ಸುಚಿ ವ್ರತ್ ಅವರ ನಿವಾಸಕ್ಕೆ ಮಕ್ಕಳ ಹಕ್ಕುಗಳ ಆಯೋಗದ ಸದಸ್ಯ ಶಶಿಧರ್ ಕೋಸಂಬಿ ಅವರು ಭೇಟಿ ನೀಡಿದರು. ಸುಚಿ ವ್ರತ್ ಹಾಗೂ ಅವರ ಪೋಷಕರಿಗೆ ಧೈರ್ಯ ತುಂಬಿದ ಕೋಸಂಬಿ ಅವರು ಸರ್ಕಾರದ ಮಟ್ಟದಲ್ಲಿ ಚರ್ಚಿಸಿ ನ್ಯಾಯ ಒದಗಿಸುವ ಭರವಸೆಯನ್ನು ನೀಡಿದರು. ಭಾರತ ಸಂವಿಧಾನದ ಮೂಲಭೂತ ಹಕ್ಕುಗಳಲ್ಲಿ ಸಮಾನತೆಯ ಹಕ್ಕಿನಡಿಯಲ್ಲಿ ಬರುವಂತಹ ಕಲಂ ಹದಿನೈದರಲ್ಲಿ ಧರ್ಮ, ಮೂಲವಂಶ, ಜಾತಿ, ಲಿಂಗ ಅಥವಾ ಜನ್ಮ ಸ್ಥಳದ ಆಧಾರದ ಮೇಲೆ ತಾರತಮ್ಯ ಮಾಡುವುದು ನಿಷೇಧಿಸಲಾಗಿದೆ ಅಂತ ಹೇಳಿದರು. ಇವಾಗಿದ್ವು ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳು. ಮತ್ತೆ ಸೋಮವಾರ ಭೇಟಿಯಾಗೋಣ BIDAR NEWS ROUND UP.